ಹಲೋ, ನಮಸ್ಕಾರ ಎಲ್ಲರಿಗೂ. ಸೊ ಡಿಸೆಂಬರ್ ತಿಂಗಳ ಪಿಂಚಣಿಗಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ, ಸೊ ಅಂಥವರಿಗೆ ಸರ್ಕಾರದವರು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಏನು ಆ ಒಂದು ಸಿಹಿ ಸುದ್ದಿ ಅಂತ ಹೇಳಿ ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ಕರೆಕ್ಟಾಗಿರೋ ಒಂದು ದಿನಾಂಕವನ್ನು ಸರ್ಕಾರದವರು ನಿಗದಿಪಡಿಸಿದ್ದಾರೆ. ಸೊ ಯಾವ ದಿನಾಂಕದಂದು ಡಿಸೆಂಬರ್ ತಿಂಗಳ ಪಿಂಚಣಿ ಏನು ಪಡ್ಕೊಳ್ತಾ ಇದ್ರು, ಸೊ ಅಂಥವರಿಗೆ ಡಿಸೆಂಬರ್ ತಿಂಗಳ ಪಿಂಚಣಿ ಬಂದ್ಬಿಟ್ಟು ನಾವು ಇದೇ ತಿಂಗಳು ಅಂದರೆ ಜನವರಿ ತಿಂಗಳಲ್ಲಿ ಈ ದಿನ ನಾವು ಕೊಡ್ತಾ ಇದ್ದೀವಿ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ರಾಜ್ಯ ಸರ್ಕಾರ ಏನು ಲೇಟೆಸ್ಟಾಗಿ ಪಿಂಚಣಿ ಪಡಿತಿದ್ದಂಥವರೆಲ್ಲರೂ ಕೂಡ ಏನು ಲೇಟೆಸ್ಟಾಗಿ ಸಿಕ್ಕಿರುವಂಥ ಅಪ್ಡೇಟ್ಸ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಒಂದು ವಿಚಾರವನ್ನು ನೀವು ತಿಳ್ಕೋಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ ಈ ಒಂದು ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬಾರ್ದು, ಕೊನೆಯ ತನಕ ನೋಡಬೇಕು. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಇವತ್ತಿನ ವಿಡಿಯೋ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಈ ಸಾಕಷ್ಟು ಪಿಂಚಣಿಗಳಿದ್ದಾವೆ. ಸೊ ಎಲ್ಲರೂ ಕೂಡ ಸಾಮಾನ್ಯವಾಗಿ ಗೊತ್ತು, ನಾನು ಪಿಂಚಣಿ ಪಡಿತಿದ್ದಂಥವ್ರು ಕೂಡ ಯಾವ ಥರ ಪಿಂಚಣಿ ಬಗ್ಗೆ ಕೂಡ ಸಾಕಷ್ಟು ವೀಡಿಯೋಗಳು ಕೂಡ ಮಾಡಿ ತಿಳಿಸಿದ್ದೆ. ಸೊ ಪ್ರತಿ ಸರಿ ಏನಾಗ್ತಿತ್ತು, ಯಾವ ರೀತಿ ಪಿಂಚಣಿ ಪಡಿತಿದ್ದು ಅಂತ ಆ ತಿಂಗಳೇ ಪ್ರತಿ ಸರಿ ಕೂಡ ಹದಿನೈದನೇ ತಾರೀಕು ಒಳಗಡೆ ಎಲ್ಲ ಪಿಂಚಣಿ ಹಣ ಕೂಡ ಬಂದು ಸೇರ್ತಾ ಇತ್ತು. ಅಂದರೆ ಈಗ ವಯಸ್ಸಾದ ಮೇಲೆ ತೊಗೊಳ್ತಾ ಇರೋ ಪಿಂಚಣಿ ಇರ್ಬೋದು, ಅಥವಾ ಅಂಗವಿಕಲರ ಪಿಂಚಣಿ ಇರ್ಬೋದು, ಅಥವಾ ವಿದ್ಯಾ ವಿಧವೆ ವೇತನ ಪಿಂಚಣಿ ಇರ್ಬೋದು. ಸೊ ಆ ಥರ ಪಿಂಚಣಿಗಳು ಏನು ಮಾಡ್ತಾಯಿದ್ರು ಅಂದರೆ ಅದೇ ತಿಂಗಳು, ಅಂದರೆ ಈಗ ಯಾವ ಥರ ನಾವು ಗೃಹಲಕ್ಷ್ಮಿ ಆಗಲಿ ಅಥವಾ ಅನ್ನಭಾಗ್ಯ ಯಾವ ಥರ ಈಗ ಡಿಸೆಂಬರ್ ಕೊಡಬೇಕಾಗಿರೋದು ಜನವರಿ ಕೊಡ್ತಾಯಿದ್ರು, ಅಥವಾ ಜನವರಿ ಕೊಡಬೇಕಾಗಿರೋದು ಫೆಬ್ರವರಿ ಕೊಡ್ತಾಯಿದ್ರು, ಆ ಥರ ಈ ಒಂದು ಪಿಂಚಣಿ ಸೌಲಭ್ಯದಲ್ಲಿ ಮಾಡ್ತಾ ಇರಲಿಲ್ಲ. ಸೊ ಅದೇ ತಿಂಗಳು ಈಗ ಡಿಸೆಂಬರ್ ತಿಂಗಳು ನೀವು ಪಡ್ಕೋಬೇಕು ಅಂದರೆ ಡಿಸೆಂಬರ್ ತಿಂಗಳು ಹದಿನೈದನೇ ತಾರೀಕು ಒಳಗಡೆ ನಿಮಗೆ ಎಲ್ಲ ರೀತಿಯ ಪಿಂಚಣಿ ಸೌಲಭ್ಯದ ಹಣ ಏನಿತ್ತು ಎಲ್ಲ ರೀತಿಯ ಹಣ ಕೂಡ ಅವರವರ ಬ್ಯಾಂಕ್ ಖಾತೆಗೆ ಡಿ ಬಿ ಟಿ ಮುಖಾಂತರ ಬಂದು ಬೀಳ್ತಾಯಿತ್ತು. ಆದರೆ ಈ ಬಾರಿ ಡಿಸೆಂಬರ್ ತಿಂಗಳ ಹಣ ಬಂದಿಲ್ಲ ಅಂತ ಇಲ್ಲಿ ಎಲ್ಲ ಜನಗಳು ಕೂಡ ಹೇಳ್ತಾ ಇದ್ದಾರೆ. ಅಂದರೆ ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಇನ್ನೂ ಬಿಡುಗಡೆ ಮಾಡಿಲ್ಲ, ಅಂದರೆ ಇನ್ನೂ ಅವರ ಬ್ಯಾಂಕ್ ಖಾತೆಗೆ ಬಂದಿಲ್ಲ ಅಂತ ಇಲ್ಲಿ ಏನೋ ಜನಗಳು ಹೇಳ್ತಾ ಇರೋದ್ರಿಂದ ಇಲ್ಲಿ ಸರ್ಕಾರದವರು ಲೇಟೆಸ್ಟಾಗಿ ಅದ್ರ ಬಗ್ಗೆ ಅಪ್ಡೇಟ್ ಏನಪ್ಪ ಕೊಟ್ಟಿದ್ದಾರೆ ಅಂದರೆ, ಪಿಂಚಣಿ ಪಡಿತಾ ಇದ್ರಲ್ವ, ಸೊ ಪಿಂಚಣಿ ಪಡಿತಿದ್ದ ಪಿಂಚಣಿ ವೇತನವನ್ನು ನಾವು ಜಾಸ್ತಿ ಮಾಡಿದ್ದೀವಿ ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರದ್ದು ಯಾವ ರೀತಿ ಪಿಂಚಣಿ ಬೇಕಿದ್ರೂ ನೀವು ಕೇಳ್ಬೋದು, ವಯಸ್ಸಾದ್ಮೇಲೆ ಪಡ್ಕೊಳ್ತಾರೆ ಆ ಥರ ಪಿಂಚಣಿ ಆದರೂ ಕೇಳ್ಬೋದು, ಅಥವಾ ಅಂಗವಿಕಲರು ಪಡ್ಕೊಳ್ತಾರಲ್ಲ ಆ ಥರ ಒಂದು ಪಿಂಚಣಿ ಆದರೂ ಕೇಳ್ಬೋದು, ಅಥವಾ ಏನೋ ವಿದ್ಯಾ ಸಾರಿ ವಿಧವೆ ವೇತನ ಪಡ್ಕೊಳ್ತಾರಲ್ಲ ಆ ಥರದ್ದು ಪಿಂಚಣಿಗಳು, ಅವೆಲ್ಲ ಪಿಂಚಣಿಗಳನ್ನು ನಾವು ಜಾಸ್ತಿ ಮಾಡಿದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಆ ಒಂದು ಪಿಂಚಣಿಯ ಇನ್ಫಾರ್ಮೇಷನ್ ನಿಮಗೇನಾದರೂ ಬೇಕು ಅಂದರೆ, ಅಂದರೆ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಏರಿಕೆ ಮಾಡಿದ್ದಾರೆ ಅಂತ ಅದ್ರ ಬಗ್ಗೆ ನೀವು ತಿಳ್ಕೋಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಯಾರಿಗೆ ಎಷ್ಟು ಜಾಸ್ತಿ ಆಗಿದೆ ಅಂತೇಳಿ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡೋಣ. ಸೊ ಬ್ಯಾಕ್ ಟು ಈಗ ನಾರ್ಮಲ್ಗೆ ಬರೋದಾದರೆ, ಬ್ಯಾಕ್ ಟು ನಾವು ಪಿಂಚಣಿ ಸೌಲಭ್ಯಕ್ಕೆ ಬರೋದಾದರೆ, ಸೊ ಏನು ಹೇಳ್ತಾ ಇದ್ದಾರೆ ಸರ್ಕಾರದವರು ಅಂದರೆ, ಇಲ್ಲಿವರೆಗೂ ಕೂಡ ಡಿಸೆಂಬರ್ ತಿಂಗಳ ಹಣ ಡಿಸೆಂಬರಲ್ಲೇ ಹದಿನೈದನೇ ತಾರೀಕು ಒಳಗಡೆ ನಾವು ಹಾಕಬೇಕಾಗಿತ್ತು, ಆದರೆ ಹಾಕಿಲ್ಲ. ಕಾರಣ ಏನಪ್ಪ ಅಂತಂದರೆ, ಈಗ ವಯಸ್ಸಾದವರೆಲ್ಲ ಯಾರು ಇರ್ತಾರೆ, ಸೊ ಅಂಥವ್ರು ಏನು ಮಾಡಿರ್ತಾರೆ, ಸೊ ನಮಗೆ ರಿಟೈರ್ಡ್ ಆಗಿಬಿಡ್ತು, ಇನ್ನೇನು ಆಧಾರ್ ಕಾರ್ಡ್ದೇನು ಕೆಲಸ ಇಲ್ಲ, ಇನ್ನು ಪ್ರತಿ ತಿಂಗಳು ನಮಗೆ ಪಿಂಚಣಿ ಬಂದು ಬೀಳ್ತಾ ಇರುತ್ತೆ, ಸೊ ಆ ಥರ ಒಂದು ಅಂದ್ಕೊಂಬಿಟ್ಟು ಏನು ಮಾಡ್ತಾರೆ, ವಯಸ್ಸಾದಂಥವ್ರೆಲ್ಲರೂ ಕೂಡ ಅವರ ಒಂದು ಆಧಾರ್ ಕಾರ್ಡನ್ನ ಅಪ್ಡೇಟ್ಸೇ ಮಾಡಿಸಿರಲ್ಲ. ಅಂದರೆ ಹತ್ತು ವರ್ಷಗಳ ಕಾಲ ಹಾಗೇ ಇಟ್ಕೊಂಡಿರ್ತಾರೆ. ಹಾಗಾಗಿಬಿಟ್ಟು ಅಪ್ಡೇಟ್ಸ್ ಮಾಡಿ ಅಪ್ಡೇಟ್ ಮಾಡಿಸಿರಲ್ಲ. ಹಾಗಾಗಿಬಿಟ್ಟು ಈ ಒಂದು ಪಿಂಚಣಿ ಸೌಲಭ್ಯ ತಡವಾಗಿ ಬರ್ತಾ ಇದೆ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಅದ್ರ ಜೊತೆ ಇ ಕೆ ವೈ ಸಿ ಕೂಡ ಇಲ್ಲಿ ಮಾಡಿಸ್ಲೇಬೇಕು. ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಪಿಂಚಣಿ ಸೌಲಭ್ಯದ ಹಣ ಬರೋದಿಲ್ಲ ಅಂತೇಳಿ ಸ್ಟ್ರಿಕ್ಟಾಗಿ ಸರ್ಕಾರದವರು ಕಡ್ಡಾಯವಾಗಿ ಹೇಳಿದ್ದಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ವಯಸ್ಸಾದವ್ರು ಯಾರೆಲ್ಲ ಪಿಂಚಣಿ ಪಡ್ಕೊಳ್ತಾ ಇರ್ತಾರಲ್ಲ, ಸೊ ಅಂಥವ್ರು ದಯವಿಟ್ಟು ಹೋಗ್ಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಅಪ್ಡೇಟ್ ಮಾಡಿಸ್ಕೊಂಡು ಇ ಕೆ ವೈ ಸಿ ಆಗಿದೆಯಾ ಇಲ್ವಾ ಅಂತಲೂ ಕೂಡ ಚೆಕ್ ಮಾಡ್ಕೊಳ್ಳಿ. ಇದು ಮೊದಲನೇ ರೂಲ್. ಆದರೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇನ್ನೊಂದು ಇಲ್ಲಿ ಅಪ್ಡೇಟ್ ಕೂಡ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಏನಪ್ಪ ಒಂದು ಅಪ್ಡೇಟ್ ಅಂತೇಳಿ ನೀವು ಕೇಳಿದ್ರೆ, ಡಿ ಬಿ ಡಿ ಮುಖಾಂತರ ಬರ್ತಾ ಇತ್ತಲ್ವ, ಆ ಒಂದು ಡಿ ಬಿ ಡಿ ಪ್ರಾಸೆಸ್ ಬಂದರೆ ಟೆಕ್ನಿಕಲ್ ಇಶ್ಯೂಸ್ ಆಗಿದೆ. ಸೊ ತಾಂತ್ರಿಕ ದೋಷದಿಂದ ಹಣ ಸ್ವಲ್ಪ ಲೇಟಾಗಿ ಬರ್ತಾ ಇದೆ ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಪಿಂಚಣಿ ಪಡಿತದಂಥ ಎಲ್ಲರೂ ಕೂಡ ಒಂದು ವೇಳೆ ನಿಮಗೆ ಹಣ ಬಂದಿಲ್ಲ ಅಂತಂದರೆ ನೀವು ಅನ್ಕೋಬೇಕು ನಿಮ್ಮ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂತೇಳಿ. ಸೊ ಒಂದು ವೇಳೆ ಹಣ ಬಂತು ಅಂದರೆ ನೀವು ಅನ್ಕೋ ಏನು ಡಿ ಬಿ ಡಿದು ಸ್ವಲ್ಪ ತಾಂತ್ರಿಕ ಇಶ್ಯೂಸ್ ಆಗಿದೆ, ಹಾಗಾಗಿ ಸ್ವಲ್ಪ ತಡವಾಗಿ ಬಂದಿದೆ ಅಂತಲೇ ಅನ್ಕೋಬೇಕು. ಹಾಗಾದರೆ ಈಗ ನೀವು ಕೇಳ್ಬೋದು, ಯಾವ ದಿನಾಂಕ ಬರುತ್ತೆ, ಅಂದರೆ ಯಾವ ದಿನ ಬರುತ್ತೆ ಅಂತೇಳಿ ನೀವು ಕೇಳೋದಾದರೆ, ಇದೇ ಸೋಮವಾರ ನಾವು ಎಲ್ಲ ಪಿಂಚಣಿ ಸೌಲಭ್ಯ ಹಣ ಏನಿತ್ತು ಆ ಎಲ್ಲ ಹಣವನ್ನು ಕೂಡ ನಾವು ಇದೇ ಸೋಮವಾರ ಹಾಕ್ತೀವಿ ಎಲ್ಲರ ಒಂದು ಬ್ಯಾಂಕ್ ಖಾತೆಗೆ ಅಂತೇಳಿ ಸರ್ಕಾರದವರು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗೆ ನಾನು ಮುಂಚೆನೇ ಹೇಳ್ದಾಗೆ ಹಣವನ್ನು ಕೂಡ ನಾವು ಏರಿಕೆ ಮಾಡಿದ್ದೀವಿ ಅಂತಲೂ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಪಿಂಚಣಿ ಪಡಿತಾ ಇದ್ದಂಥವ್ರಾಗಿರ್ಬೋದು, ಅಥವಾ ಅಂಗವಿಕಲ ವೇತನ ಪಡಿತಾ ಇದ್ದಂಥವ್ರಾಗಿರ್ಬೋದು, ಅಥವಾ ವಿಧವೆ ವೇತನ ಪಡಿತಾ ಇದ್ದಂಥವ್ರಾಗಿರ್ಬೋದು, ಅಂಥವ್ರಿಗೆಲ್ಲ ಎಷ್ಟು ಹೆಚ್ಚಳ ಆಗಿದೆ ಅಂತ ನೀವು ತಿಳ್ಕೋಬೇಕು ಅಂದರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಇದು ಲೇಟೆಸ್ಟಾಗಿ ಸಿಕ್ಕಿರುವಂಥ ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು ಪಿಂಚಣಿ ಪಡಿತಾ ಇದ್ದಂಥವ್ರೆಲ್ಲರೂ ಕೂಡ. ಸೊ ರಾಜ್ಯ ಸರ್ಕಾರ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಿದೆ ಇದಿಷ್ಟೂ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮ್ಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಇವತ್ತಿನ ವೀಡಿಯೋಕ್ಕೆ ಲೈಕ್ ಮಾಡಿ. ಹಾಗೆ ಮರೀದೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಪಿಂಚಣಿ ಪಡಿತಾ ಇದ್ದಂಥವರೆಲ್ಲರೂ ಕೂಡ ಇವತ್ತಿನ ವೀಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.